ಗೋಕಾಶ ಜಿಲ್ಲೆ ಆಗಬೇಕು ಅಂತ ಹೇಳಿ ಬಹಳಷ್ಟು ಜನ ಹೋರಾಟವನ್ನು ಮಾಡಿದ್ದಾರೆ ಹೋರಾಟ ಮಾಡಿದವರಲ್ಲಿ ಬಹಳಷ್ಟು ಜನ ಕೂಡ ಇಲ್ಲ ಈಗ ಎಲ್ಲರ ಅಭಿಪ್ರಾಯ ವೇದಿಕೆ ಮಾಡುವಂಥ ಎಲ್ಲ ಮಕ್ಕಳ ಅಭಿಪ್ರಾಯ ಗೋಕರ್ ಜಿಲ್ಲೆ ಆಗಬೇಕು ಅದನ್ನು ಮಾಡಿದರೆ ಜಾರಿಗೊಳಿಸುವುದರ ಮಾಡಬೇಕು ಅನ್ನುವಂಥ ವಿಚಾರವನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ ಎಲ್ಲ ಜಿಲ್ಲೆ ಬಗ್ಗೆ ಎಲ್ಲ ಪ್ರತಿಯೊಂದು ಸಮಗ್ರ ಮಾಹಿತಿ ನಿಮ್ಮೆಲ್ಲರೂ ಇದ್ದಿದ್ದೇವೆ ಅದಕ್ಕೆ ನಾವು ಇವತ್ತು ಪತ್ರಿಕಾ ಗೋಷ್ಠಿ ಕಲಿತು ಚಾಲನಾ ಸಮಿತಿ ಹಾಗೂ ವಕೀಲ ಸಂಘದವರ ನೇತೃತ್ವದಲ್ಲಿ ನಾವು ಒಂದು ನಿರ್ಧಾರವನ್ನು ಮಾಡಿದ್ದೀವಿ ನಾಳೆ ಲೋಕ ಸಂಪೂರ್ಣ ದಾಖಲಿದೆ ನಾಳೆ ಲೋಕ ಸಂಪೂರ್ಣ ತಹಸೀಲ್ದ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡೋದು ಸರ್ಕಾರದ ಗಮನವನ್ನು ಸೆಳೆಯುವಂಥ ಕಾರ್ಯವನ್ನ ನಾವು ಮಾಡ್ತೀವಿ ನಾಳೆ ಗೋಕಾಕ್ ಬಂದಾದ ನಂತರ ಎರಡು ಮೂರು ದಿನ ಬಿಟ್ಟು ಒಂದು ನಿಯೋಗವನ್ನು ಒಂದು ಮೋಡ್ಲಿ ತಾಲೂಕು ಗೋಕಾಕ್ ತಾಲೂಕಿನ ಜನ ಮುಖಂಡರು ಕರ್ಕೊಂಡು ಮಠಾಧೀಶರು ಕರ್ಕೊಂಡು ವಕೀಲ ಸಂಘದವರು ಕರ್ಕೊಂಡು ಮುಖ್ಯಮಂತ್ರಿಗಳಿಗೆ ಭೇಟಿ ಕೊಡುವಂಥ ಕಾರ್ಯವನ್ನು ಕೂಡ ಈ ಒಂದು ನಾಲ್ಕೈದು ದಿವಸದಲ್ಲಿ ಕೂಡ ಮಾಡಬೇಕಂತ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಈ ವಿಷಯವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಅರಬಾರಿ ಮಾಲಕ್ಷೇತ್ರದ ಶಾಸಕರಾದಂಥ ಸನ್ಮಾನಸ್ರೀ ಬಚನ್ ಜಾರಕೋಳಿ ಅವರ ಜೊತೆಗೆ ನಾನೇ ಖುದ್ದಾಗಿ ದೂರವಾಣಿ ಮುಖಾಂತರ ಮಾತಾಡಿದ್ದೀನಿ ಅವರು ಆ ವ್ಯವಸ್ಥೆಯನ್ನು ಮಾಡ್ತಾ ಅಂತ ಹೇಳಿದ್ದಾರೆ ಅದರ ಜೊತೆಗೆ ಈ ನಾಳೆ ಬರುವಂಥ ಎಂಟನೇ ತಾರೀಕು ನಡೆಯುವಂಥ ಅಧಿವೇಶನದಲ್ಲಿ ಕೂಡ ನಾವು ಹತ್ರ ಒತ್ತಾಯ ಮಾಡ್ತೀವಿ ಗೋಕಾಕ್ ಜಿಲ್ಲೆಯನ್ನು ಮಾಡ್ತೀವಿ ಅಂತ ಈಗಾಗಲೇ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಅವರ ಆಶ್ವಾಸನೆ ಕೊಟ್ಟರು ಕೂಡ ನಾವು ನಾಳೆ ಗೋಕಾಕಂಡ ಬಂದ್ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದು ಜೊತೆಗೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಭೇಟಾಗಲಿಕ್ಕೆ ಒಂದು ನಿಯೋಗವನ್ನು ಉಳಿಯುವಂಥದ್ದು ಅಲ್ಲಿಂದ ಬಂದ ನಂತರ ಧರಣಿ ಸತ್ಯಾಗ್ರಹವನ್ನು ಕೂಡ ಮಾಡಬೇಕಂತೇಳಿ ನಮ್ಮೆಲ್ಲ ನಾವು ಕೂಡ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಈ ಒಂದು ಕಾರ್ಯಕ್ಕೆ ಇಲ್ಲಲು ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಬೇಕು ನಾಳೆ ಹತ್ತು ಗಂಟೆಗೆ ನಾಳೆ ಹತ್ತು ಗಂಟೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಸಂಗೊಳ್ಳಿ ರಾಯನ ವೃತ್ತದಿಂದ ಬಸವೇಶ್ವರ ವೃತ್ತದವರಿಗೆ ಮೆರವಣಿಗೆ ಅಲ್ಲೇ ತಹಸೀಲ್ದಾರ್ ಕರೆಸಿ ಮನೆಗೆ ಕೊಡೋದ್ರ ಮುಖಾಂತರ ನಾಳೆ ನಾವು ದೊಡ್ಡ ಬಂದ್ ಮಾಡಿ ಮನೆಗೆ ಕೊಡುವಂಥ ಕಾರ್ಯಗಳನ್ನು ನಾಳೆ ಮಾಡಲ್ಲ ಅಂತ ಮಾತನ್ನು ಹೇಳಿ ಇವಾಗೆಲ್ಲ ಬುಖಾನ್ ಜಿಲ್ಲೆ ಆಗಬೇಕು ಅನ್ನೋಂಥ ಎಲ್ಲರೂ ಇಚ್ಛೆ ಇದೆ ಪ್ರತಿಯೊಬ್ಬ ನಾಗರಿಕರು ಯಾಕಂತಂದರೆ ವ್ಯಾಪಾರ ಆಗಿರಬಹುದು ಪ್ರತಿಯೊಂದು ಇವತ್ತು ವಕೀಲರು ನಾವು ಮೊದಲ ಅನ್ವಯ್ ನೋಡಿದ್ದವರು ಈಗ ಏಳ್ನೂರು ಜನ ವಕೀಲರಾಗಿದ್ದೀವಿ ಯಾರಿಗೂ ಕೆಲಸ ಇಲ್ಲ ಅಂತ ಹೇಳಿ ಪ್ರತಿಯೊಂದು ಆಫೀಸ್ನಲ್ಲಿ ಕೂಡ ಇದೇ ಒಂದು ಸಂದರ್ಭ ಇರುವುದರಿಂದ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಲಾಭ ಆಗಬೇಕು ಪ್ರತಿಯೊಂದು ಉದ್ಯೋಗ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಗೋಕಾಕ ನಗರ ಸುಧಾರಣೆ ಗೋಕಾಕ ಬೆಳೆಯುವುದು ನೋಡಿದರೆ ಅತಿ ಗೋಕಾಕ ಬಹಳ ಬೆಳೀತಾ ಇದೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ತಾಲೂಕು ಯಾವುದಾದ್ರೂ ಇದ್ರೆ ಅದು ಗೋಕಾಕ ಅಂದರೆ ತಪ್ಪಾಗಲಾರದು ಆ ನಿಟ್ಟಿನಲ್ಲಿ ಗೋಕಾಕ್ ಬಂದ್ ಜಿಲ್ಲೆ ಆಗ್ಲಿ ನಂತರ ಸರ್ಕಾರ ಬೇರೆ ಯಾವ ಬೇಕಾದ ಮಾಡ್ಲಿ ಆದರೆ ನಮ್ಮ ಆಗ್ರಹ ಏನು ಸರ್ಕಾರಕ್ಕೆ ಅಂತಂದ್ರೆ ಮೊದಲು ಗೋಕಾಕ್ ಜಿಲ್ಲೆ ಆಗ್ಬೇಕು ಅನ್ನೋಂತ ಆಗ್ರಹವನ್ನು ಮಾಡಿ ನಾಳೆ ಗೋಕಾಕ್ ಬಂದಿಗೆ ಕರೆ ಕೊಟ್ಟಿದೀವಿ ಅನ್ನೋಂತ ಮಾತೇಳಿ ತಮ್ಮ